No, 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 no. Hello friends, ಇವತ್ತು ನಾನು ತೊಗೊಂಬಂದಿದ್ದೀನಿ ಸಿಲ್ವರ್ ಡಾಲರ್. ನೋಡ್ಬೋದು, ಸಿಲ್ವರ್ ಡಾಲರ್ ಟೋಟಲ್ 6 ಪೀಸ್ ಇದೆ, ದೊಡ್ಡ ಸೈಜಲ್ಲಿ ಇರೋದು ಸಿಲ್ವರ್ ಡಾಲರ್ ಅಂತೀವಿ ಇದಕ್ಕೆ. ಸೊ ಇದು ಪೀಸ್ ನಾನು ಇಂಟ್ರೊಡ್ಯೂಸ್ ಮಾಡೋಕೆ ಹೋಗ್ತಾ ಇದ್ದೀನಿ ನಮ್ಮ 7 ಫೀಟ್ ಟ್ಯಾಂಕಲ್ಲಿ. ಯಾಕಂದರೆ 8 ಅಥವಾ 10 ತಿಂಗಳಾಗ್ಬಿಡೆ RTG ಯಾರೋ ತೊಗೊಂಬಂದು. ಈ ಸದ್ಯಕ್ಕೆ ಈ ಟ್ಯಾಂಕಲ್ಲಿ ಯಾವುದು ಫಿಶಸ್ ಇಲ್ಲ, ಬರೀ ಒಂದೇ ಒಂದು ಸಿಲ್ವರ್ ಡಾಲರ್ ನಾವು ಹೋಗ್ತಾ ಇದ್ವಿ 6 ತಿಂಗಳಿಂದ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಳ್ಳಿ ಕಳ್ಳಿ ಕಾಣ್ತಾ ಇತ್ತು, ಯಾವ ಫಿಶಸ್ ಹೇಳೋಣ ಅಂತ ಯೋಚನೆ ಮಾಡ್ತಾ ಇದ್ವಿ. ಸೊ ಅದಕ್ಕೋಸ್ಕರ ಪೀಸ್ಫುಲ್ ಟ್ಯಾಂಕ್ ಮೇಟ್ಸ್ ಯಾವುದಂದರೆ ಅದು ಸಿಲ್ವರ್ ಡಾಲರ್. ನೀವು ಆರಾಮ ಜೊತೆ ಆರಾಮಾಗಿ ಇಡ್ಬೋದು. ಸೊ ಟೋಟಲ್ ಆಗಿ 6 ತೊಗೊಂಬಂದಿದ್ದೀವಿ. ಇದು 800 ರೂಪಾಯಿಂದ ನಾವು ಜೊತೆ ತೊಗೊಂಬಂದಿದ್ದು. 8 ತೊಗೊಂಬರೋಣ ಅಂತ ಯೋಚನೆ ಮಾಡಿದೆ, ಆದರೆ ಓವರ್ ಕ್ರೌಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸಿರ್ಫ್ ಬರೀ 6 ತೊಗೊಂಬಂದಿದ್ದೀನಿ. ಸೊ ಬನ್ನಿ, ಇದು ಇಂಟ್ರೊಡ್ಯೂಸ್ ಮಾಡೋಣ ನಮ್ಮ ಆರೋನ ಜೊತೆ, ಅದು ನೋಡೋಣ ಯಾವ ಥರ ಇದು ಕಾಣುತ್ತೆ. ಸೊ ನೀವು ಇಂಟ್ರೊಡ್ಯೂಸ್ ಮಾಡಬೇಕಂದ್ರೆ ಡೈರೆಕ್ಟ್ ಫಿಶಸ್ನ ಆಗಬಾರ್ದು. ಯಾಕಂದ್ರೆ ಭಾಳ ಜನ ಏನು ಮಾಡ್ತೀರಾ, ತೊಗೊಂಬಂದು ಅಕ್ವೇರಿಯಂ ಶಾಪಿಂದ ನೀರು ತೊಗೊಂಬಂದ್ರೆ ಡೈರೆಕ್ಟಾಗಿ ಚಲ್ ತುಂಬಿಡ್ತೀರಾ, ನೀರು ಜೊತೆಗೆ ತುಂಬಿಡ್ತೀರಾ, ಇಲ್ಲಾಂದ್ರೆ ಬರೀ ಫಿಶಸ್ ಆಗಿಬಿಡ್ತೀರಾ. ಆ ಥರ ಮಾಡಬಾರ್ದು. ಆ ಥರ ಮಾಡಿದ್ರೆ ಏನಾಗುತ್ತೆ, ಸಡನ್ ವಾಟರ್ ಚೇಂಜಸ್ ಆಗಿಬಿಟ್ಟು, ಸಡನ್ ಟೆಂಪ್ರೇಚರ್ ಚೇಂಜಸ್ ಆಗಿಬಿಟ್ಟು ಫಿಶಸ್ ಶಾಕಲ್ಲಿ ಹೋಗ್ಬಿಡುತ್ತೆ. ಆಮೇಲೆ ಸುಸ್ತಾಗಿ ಕೆಲವೊಮ್ಮೆ ಸತ್ತೋಗ್ಬಿಡುತ್ತೆ. ಇಲ್ಲಾಂದ್ರೆ ವಾರ 1-2 ವಾರ ಇದ್ದು ಬಿಟ್ಟು ಆಮೇಲೆ ಸತ್ತೋಗ್ಬಿಡುತ್ತೆ, ಸ್ಟ್ರೆಸ್ಸಲ್ಲಿ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಒಂದು ಫಿಶ್ ತೊಗೊಂಬಂದ್ರೆ 10 ರೂಪಾಯಿ ಫಿಶಸ್ ಇರಲಿ, 10,000 ಫಿಶಸ್ ಇರಲಿ, 1 ಲಕ್ಷ ಫಿಶಸ್ ಇರಲಿ, ಯಾವ ಮೀನು ತೊಗೊಂಬಂದ್ರೂ ಪ್ರಾಪರ್ ಟೆಂಪ್ರೇಚರ್ ಸೆಟಪ್ ಮಾಡಬೇಕು. ಯಾವ ಥರ ಅಂದರೆ ಈ ಥರ ಟ್ಯಾಂಕಲ್ಲಿ ಫ್ಲೋಟ್ ಮಾಡೋಕ್ಕೆ ಬಿಡಬೇಕು ಅಟ್ಲೀಸ್ಟ್ 15 ನಿಮಿಷ. ಅದರಲ್ಲಿ ಏನಾಗುತ್ತೆ, ಈ ಟ್ಯಾಂಕಿನ ಹಳೆ ಟ್ಯಾಂಕಿನ ವಾಟರ್ ಮತ್ತು ನೀವು ತೊಗೊಂಡಿರೋ ವಾಟರ್ ಎರಡು ಒಂದೇ ಸಲ ಒಂದೇ ಸಮ ಟೈಮ್ ತೊಗೊಳುತ್ತೆ. 10 ನಿಮಿಷ 15 ನಿಮಿಷ ಟೈಮ್ ತೊಗೊಂಡು ಟೆಂಪ್ರೇಚರ್ ಒಂದಕ್ಕೊಂದು ಅಡ್ಜಸ್ಟ್ ಆಗುತ್ತೆ. ಆಮೇಲೆ ಏನು ಮಾಡಬೇಕು, ನೀವು ನೀರನ್ನು ಯೂಸ್ ಮಾಡಬಾರ್ದು. ಈ ಪಾಕೆಟಲ್ಲಿ ತೊಗೊಂಬಂದಿರಲ್ಲ ಅಕ್ವೇರಿಯಂ ಶಾಪಿಂದ, ಆ ನೀರನ್ನು ಯೂಸ್ ಮಾಡಬಾರ್ದು. ಯಾಕಂದರೆ ಅಲ್ಲಿ ಆಲ್ರೆಡಿ ಅದರಲ್ಲಿ ಅಮೋನಿಯಾ ಸ್ಪೈಕ್ ಆಗಿರುತ್ತೆ, ಮತ್ತು ಆಲ್ರೆಡಿ ಫಿಶಸ್ ಪೋಟಿ ಮಾಡಿರ್ತಾರೆ, ಭಾಳಷ್ಟು ಗಲೀಜು ಮಾಡಿರ್ತಾರೆ, ಕಕ್ಕಸ ಮಾಡಿರ್ತಾರೆ, ಮತ್ತು ಅದರಲ್ಲಿ ಆಲ್ರೆಡಿ ಆಕ್ಸಿಜನ್ ಎಲ್ಲ ಯೂಸ್ ಮಾಡಿರ್ತಾರೆ ಫಿಶಸ್ಸು. ಸೊ ಆ ನೀರು ಯೂಸ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಬರೀ ಫಿಶಸ್ಸನ್ನು ಬಿಡಬೇಕು. 15 ನಿಮಿಷ ಅಟ್ಲೀಸ್ಟ್ ಈ ಥರ ಬಿಟ್ಬಿಟ್ಟು 15 ನಿಮಿಷ ಆದಮೇಲೆ ನೀವು ಫಿಶಸನ್ನು ಡೈರೆಕ್ಟಾಗಿ ಟ್ಯಾಂಕಲ್ಲಿ ಹಾಕ್ಬೋದು. ಆದರೆ 15 ನಿಮಿಷ ಸೆಟಪ್ ಮಾಡಿ. ಎಲ್ಲ ವೀಡಿಯೋನ ನಾನು ಈ ಥರ ಎಕ್ಸ್ಪ್ಲೇನ್ ಮಾಡ್ತಾನೆ ಇರ್ತೀನಿ. ಯಾಕಂದರೆ ಬಹಳಷ್ಟು ಜನರು ಈ ಮೇನ್ ಮೆಥಡ್ನ ಸ್ಕಿಪ್ ಮಾಡಿಬಿಡ್ತಾರೆ. ಆವಾಗ ಏನಾಗುತ್ತೆ, ಫಿಶ್ ಸದಾ ಸತ್ತೋಗ್ಬಿಡುತ್ತೆ. ಇಲ್ಲಾಂದರೆ ಒಂದು ವಾರ 2 ವಾರ ಆದಮೇಲೆ ಬರ್ತಾ ಬರ್ತಾ ಕಾಯಿಲೆ ಬಂದ್ಬಿಡುತ್ತೆ, ಇಲ್ಲ ಸತ್ತೋಗ್ಬಿಡುತ್ತೆ. ಯಾಕಂದರೆ ಟೆಂಪ್ರೇಚರ್ ಸೆಟಪ್ ಆಗಿರಲ್ಲ, ಅದಕ್ಕೋಸ್ಕರ. ಸೊ ಈ ಥರ ನೀವು ಯಾವಾಗಲೂ ಮಾಡ್ತಾ ಇದ್ದರೆ ನಿಮ್ಮ ಫಿಶಸ್ ಯಾವುದು ಸಾಯೋದಿಲ್ಲ. ಸೊ ಅದಕ್ಕೋಸ್ಕರ 10 ನಿಮಿಷ ನಾವು ವೇಟ್ ಮಾಡೋಣ.
ಸೊ 10 ನಿಮಿಷ ಆಗಿಬಿಟ್ಟಿದೆ ನೋಡಿ. 10 ನಿಮಿಷ ಆದಮೇಲೆ ನಾವು ಪಾಕೆಟ್ನ ಆಚೆಗಡೆ ತೊಗೊಂಡ್ಬಿಟ್ಟು ಬರೀ ನೀರನ್ನು ಯೂಸ್ ಮಾಡಬಾರ್ದು, ಬರೀ ಫಿಶಸ್ನ ಹಾಕ್ಬಾರ್ದು. ನೆಟ್ ತೊಗೊಳ್ಳಿ, ಈ ಥರ ನೆಟ್ ತೊಗೊಂಡು ನಿಮ್ಮ ಫಿಶಸ್ ನೀವು ಹಾಕ್ಬೋದು. ನೋಡಿ, ನಾನು ಯಾವ ಥರ ನೆಟ್ಟಿಂದ ಫಿಶಸ್ ಹಾಕ್ತಾಯಿದ್ದೀನಿ. ಇದೇ ಥರ ನೀವು ಕೂಡ ಮಾಡಿದರೆ ನಿಮ್ಮ ಫಿಶಸ್ ಸ್ಟ್ರೆಸ್ಸಲ್ಲಿ ಹೋಗೋದಿಲ್ಲ. ಇಲ್ಲಾಂದರೆ ಬಹಳ ಜನ ಇದೇ ಪ್ರಾಬ್ಲಮ್ ಮಾಡಿ ಆಮೇಲೆ ಫಿಶಸ್ ಸತ್ತೋಗೋದು.
ಸೊ ಫೈನಲಿ ನಾವು ಇಂಟ್ರೊಡ್ಯೂಸ್ ಮಾಡಾಯಿತು ನೋಡಿ. ಆಲ್ರೆಡಿ ಹಾಕಿದ್ದೀನಿ. ಯಾವಾಗಲೂ ಅರೋನ ನಮ್ಮದು ಹಂಗೆ ಯಾವುದಾದ್ರೂ ಫಿಶ್ ಹಾಕಿ ತೊಗೊಂಬಂದರೆ ಅದು ತಿನ್ನೋಕ್ಕೆ ಪ್ರಯತ್ನ ಮಾಡುತ್ತೆ. ನೀವು ನೋಡಿದ್ರಲ್ಲ ಇವಾಗ ಈ ಫಿಶಸ್ಸು ಕೂಡ ತಿನ್ನೋಕ್ಕೆ ಪ್ರಯತ್ನ ಮಾಡ್ತು. ಆದರೆ ಈ ಫಿಶಸ್ ಸ್ವಲ್ಪ ದೊಡ್ಡದಿದ್ದಾವೆ. ಸಿಲ್ವರ್ ಡಾಲರನ್ನು ತೊಗೊಂಬಂದರೆ ಸ್ವಲ್ಪ ಹುಡುಕಿ ಸ್ವಲ್ಪ ದೊಡ್ಡ ತೊಗೊಂಬಂದಿನಿ. ಯಾಕಂದರೆ ಲಾಸ್ಟ್ ಟೈಮು ಕೂಡ ನಾವು ಒಂದು ಶವನೋಸ್ ಕ್ಯಾಟ್ ಫಿಶ್ ಹಾಕೋಕ್ಕೆ ಟ್ರೈ ಮಾಡಿದ್ವಿ, ಅದನ್ನು ತಿಂದಾಕ್ಬಿಟ್ಟಿತ್ತು. ಸೊ ಅದೀಗ ಇವಾಗ ಬರೀ ಸಿಲ್ವರ್ ಡಾಲರ್ ಹಾಕಿದ್ದೀವಿ. ಸೊ ಸಿಲ್ವರ್ ಡಾಲರ್ ದೊಡ್ಡದಿದೆ. ಅವರ ಬಾಯಿಗೆ ಯಾವ್ದು ಫಿಶಸ್ ಫಿಟ್ ಆಗುತ್ತೋ ಅದೆಲ್ಲನ ತಿಂದಾಕ್ಬೇಕು ಪ್ರಯತ್ನ ಮಾಡುತ್ತೆ ಅರೋನ. ಏಷ್ಯನ್ ಅರೋನ ಬಹಳಷ್ಟು ಅಗ್ರೆಸಿವ್ ಮತ್ತು ಕ್ಯಾರ್ನಿವರ್ ಫಿಶಸ್ಸು, ಅದಕ್ಕೋಸ್ಕರ ಎಲ್ಲ ಫಿಶಸ್ಸನ್ನು ತಿನ್ನೋಕ್ಕೆ ಟ್ರೈ ಮಾಡುತ್ತೆ. ಆದರೆ ಇವಾಗ ಅಂದ್ಕೊತೀನಿ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ, ಯಾಕಂದರೆ ಸ್ವಲ್ಪ ದೊಡ್ಡ ತೊಗೊಂಬಂದಿನಿ. ಇದು ನಾನು ತೊಗೊಂಬಂದಿದ್ದು ವಾವ್ ಅಕ್ವಾಟಿಕ್ಸ್ ಬ್ಯಾಂಗ್ಳೂರಿಂದ 800 ರೂಪಾಯಿಗೆ ಪೇರ್ ಸಿಕ್ತು ನನಗೆ. ಟೋಟಲ್ 3 ಪೇರ್ ತೊಗೊಂಬಂದಿನಿ. ಮೊದಲು 4 ಪೇರ್ ತೊಗೊಂಬಂತ ಯೋಚನೆ ಮಾಡಿದೆ, ಆದರೆ ದೊಡ್ಡದಾಗ್ಬಿಡುತ್ತೆ ಅಂತ ಇವಾಗ ಬರೀ 3 ಪೇರ್ ತೊಗೊಂಬಂದಿದ್ದೀನಿ. ಸೊ ಬೆಸ್ಟ್ ಟ್ಯಾಂಕ್ ಮೇಟ್ಸ್ ಅಂದರೆ ಅರೋನ ಜೊತೆ. ಸೊ ಇದೊಂದು ಈಗ ಸ್ಟಾರ್ಟಿಂಗ್ ಸ್ವಲ್ಪ ಚೇಸ್ ಮಾಡುತ್ತೆ, ಫಿಶಸ್ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡುತ್ತೆ, ಹೊಸದಲ್ವಾ ಅದಕ್ಕೋಸ್ಕರ. ಸೊ ಟೈಮ್ ಟು ಟೈಮ್ ನೀವು ಫೀಡಿಂಗ್ ಕೊಡ್ತಾಯಿದ್ರೆ ಅದೇನು ನೀವು ಚಿಂತೆ ಮಾಡೋಂಗಿಲ್ಲ, ಆರಾಮಾಗಿ ಈ ಫಿಶಸ್ಸು ಅದ್ರ ಜೊತೆಗೆ ಇರ್ಬತ್ತಾರೆ. ಸೊ ನೋಡಿ ಒಳ್ಳೆ ಆ್ಯಕ್ಟಿವ್ ಆಗಿದ್ದಾವೆ. ಈಗ ಸ್ವಲ್ಪ ನಿಮಗೆ ಖಾಲಿ ಖಾಲಿ ಕಾಣ್ತಾ ಇರ್ಬೋದು, ಆದರೆ ಸ್ವಲ್ಪ ಬಿಲೀವ್ ಮಾಡಿ, ಸ್ವಲ್ಪ ದೊಡ್ಡದಾದ್ಮೇಲೆ ಈ ಫಿಶಸ್ಸು ಕರೆಕ್ಟಾಗಿ ಸೆಟ್ ಆಗೋದು. ಇಲ್ಲಾಂದರೆ 8 ಆಗಿಬಿಟ್ಟು ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಇನ್ನೂ ನಾನು ಮುಂದೆ ಇದು ಟ್ಯಾಂಕಲ್ಲಿ dot knights, red tail cat fishes, peacock bass ಹಾಕೋಣ ಅಂತ ಇದ್ದೀನಿ. ಅದಕ್ಕೋಸ್ಕರ 6 ತೊಗೊಂಬಂದಿರೋದು. ಸೊ ಇನ್ನೂ ತಿನ್ನೋಕ್ಕೆ ಪ್ರಯತ್ನ ಮಾಡ್ತಾಯಿದೆ. I hope ಈ ಥರ ಆಗಲ್ಲ ಅಂದ್ಕೊತೀನಿ. ನೀವೇನಂತೀರಾ ಈ ವಿಡಿಯೋಲಿ ಕಮೆಂಟ್ಸಲ್ಲಿ ಹೇಳಿ. ಈ ಟ್ಯಾಂಕ್ ಮೇಟ್ಸ್ ಬೆಸ್ಟ್ ಇದೆಯಲ್ವ ಅಂತ ಕಮೆಂಟ್ಸಲ್ಲಿ ಹೇಳಿ. ಮತ್ತು ನೆಕ್ಸ್ಟ್ ಫೀಚರ್ಸ್ ಯಾವುದು ನಾವು ಇಂಟ್ರೊಡ್ಯೂಸ್ ಮಾಡೋಣ ನಮ್ಮ 7 ಫೀಟ್ ಟ್ಯಾಂಕಲ್ಲಿ. ಆ್ಯಕ್ಚುಲಿ ಇದು ಆರೋನ ಟ್ಯಾಂಕ್ ನೋಡ್ತಾ ಇರಲ್ಲ, ಇದು 7 ಫೀಟ್ ಟ್ಯಾಂಕ್. ಇದು 7 feet length, height 2 feet, width 2 feet. So ನೋಡೋಣ ಯಾವ ಥರ ಆಗುತ್ತೆ ಅಂತ. ಇನ್ನೂ ನಾನು ಟ್ರೈ ಮಾಡ್ತಾಯಿದ್ದೀನಿ ಅದು ತಿನ್ನಬಾರ್ದು ಅಂತ ನಾನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಕಮೆಂಟ್ಸಲ್ಲಿ ಹೇಳಿ ನೆಕ್ಸ್ಟ್ ಯಾವ ಫೀಚರ್ಸ್ ಇದರಲ್ಲಿ ನಾವು ಆಗ್ಬೋದು ಅಂತ.